ಕರ್ಸ್ಕೊಡ್ತೀನಿ ತಾಂಬಂದು ಕೊಡ್ತೀನಿ ಗೈಡ್ ಕೊಡ್ತಾನೆ ಅಥವಾ ನೀನು ನನ್ನ ಮನೆಯವರು ಮುಲಿಸ್ತೀಯ ಅಲ್ಲೋ ನನಗೆ ಮುಲಿಸೋ ಎತ್ತಮತೀನಿ ಅಲ್ಲೋಗಿಸ್ತೀಯಾ ಎತ್ತಾ ಮಂದ್ ಕೊಡ್ತೀನಿ ನಾನು ಏನು ಗೌಡ ತಾನೆ ಹೌದಾ ಮುಲಗಿಸೋ ನಿ ತಾಂಬಂದು ಕೊಡ್ತೀನಿ ಅಲ್ಲೋಗ ಅಲ್ಲೋ

ಐದು ವರ್ಷ ನಾನು ನೀನು ತಪ್ಪಿಸ್ಕೊಂಡು ಸುತ್ತೀಯ ಏನು ಮಾತಾಡಿ ಅದನ್ನ ತಂದು ಕೊಡ್ತು ಇಲ್ಲ ತಗೊಂಡ್ ಅಂದ್ಕೊಡ್ತೀನಿ ಮನೇಲಿ ಹಾಕೊಂಡ್ಬದಿಸ್ಕೊಂತೀಯ ಆಯ್ತು ತಿಂತಾಟೆ ಲೇಟ್ ಅವನ ಬೈ ಬಿಡೋ ದಯವಿಟ್ಟು ನಾನು ತಿಂತಾಟೆ ಲೇಟ್ ಇರ್ಬಿಡ್ತಾ ನಾನು ತಗೊಂಡ್ ಬಂದು ಕೊಡ್ತೀನಿ ಬರೀ ದುಡ್ಡು ಎಲ್ಲ ಸೂಳೆ ಮಗ ಇಲ್ಲ ನಾನು ದುಡ್ಡು ತಗೊಂಡ್ಬಂದು ಕೊಡ್ತೀನಿ ಅರ್ಥ ಆಯ್ತಾ ಆಯ್ತು ನೀನು ತಗೊಂಬರ್ ನೋಡಿ

ಅದಕ್ಕೇನೆ ನಾನು ಆಗುತ್ತೆ ಅಂತಾನೆ ಮೂರ್ ಫೈಲ್ ಮಾಡಿಸಿದ್ದು ಇಲ್ಲ ಅಂದಿದ್ರೆ ಅದಕ್ಕೆ ಒಂದ್ ಫೈಲ್ ರಿಲೀಸ್ ಮಾಡಿಸ್ಬಿಟ್ಟು ದುಡ್ಡು ಬಂದಮೇಲೆ ಇನ್ ಮಿಕ್ಕಿದ್ ಮಾಡಿಸ್ಬಿಟ್ಟು ಬಿಡ್ಲಿಲ್ಲ ಅಂದ್ರೆ ಒಂದೇ ಫೈಲ್ ನಮ್ ಯೋಗ್ಯತೆಗಳು ಗೊತ್ತಾಗ್ಬಿಡ್ತದ ಯಾರಿಗೆ ನನ್ನ ಮಕ್ಳಿಗೆ ಏನು ಐಡಿಯಾ ಕೊಡ್ಲಿಲ್ಲ ಅವ್ರು ಬೇಕು ಅಂದ್ಬಿಟ್ಟು ನಾನು ತಗಲಾಕ್ಬೇಕು ಅಂತ ಆ ಮಾಯಣ್ಣ ಎಮ್ ಎಲ್ ಎ ಹತ್ರ ಹೋಗಿ ಹೇಳಿರೋದು ಹಿಂಗೆ ಆಯ್ತು ಹಿಂಗ ಹಿಂಗೆ ಆಯ್ತು ಅಂತ ಆರ ಹಾಕ್ಬಿಟ್ಟು ಅಣ್ಣ ಅಂತ ಅವ್ರು ಸರಿಯಾಗಿ ಹೊಡೆದ್ರು ಇಲ್ಲಿ ಮೂವತ್ ಪರ್ಸೆಂಟ್ ಅವ್ರಿಗೆ ಕೊಟ್ಬಿಟ್ರೆ ಇಲ್ಲಿ ಎ ಮೂವತ್ ಪರ್ಸೆಂಟ್ ಕೊಟ್ಬಿಟ್ಟು ಯಾರು ಯಾರ್ಗೇನ್ ಕೊಡ್ತೀವಿ ಹೇಳುಣ್ಣ ಹೇಳಿ

ದುಡ್ಡು ಒಂದು ಒಂದು ಲಕ್ಷ ಅಡ್ಜಸ್ಟ್ ಆಯ್ತದೆ ನಾನು ಒಂದು ಚೆಕ್ ಆಗಲಿಲ್ಲ ಬುಧವಾರ ದಿನ ನಾನು ಕೊಡ್ತೀನಿ ಆಡಿದ ಮಾತಿಗೆ ತಪ್ಪಲ್ಲಣ್ಣ ಸೊ ಬುಧವಾರ ದಿನ ನಿಮಗೆ ಕೊಡ್ತೀನಣ ನೀವು ಯಾರು ನೀವು ಯಾರಿಗೆ ಹೇಳ್ತಿ ತಲುಪಿಸ್ಕೊತ್ತಿ ಅಲ್ಲಿಗೆ ತಲುಪ್ತೀ ಇದು ಆ ಲೆಟ್ರು ಒಂದು ಹಾಕಿದ್ದೀರಣ್ಣ ಗಾರ್ಬೇಜ್ ಸ್ಟಾಪ್ ಮಾಡೋಕ್ಕೆ ಅದೊಂದು ತಲುಪ್ ತೆಗೆಸ್ಬಿಟ್ರಣ್ಣ ನೀವೇನು ಹೇಳ್ತಿ ಹೇಳಿದ್ದೀರ ಅದನ್ನು ತಿಂಗಳ ತಿಂಗ್ಳು

ಸರಿ ಅಣ್ಣ ಇವತ್ತೆ ಮಾಡಿ ಅವನು ದೊರೆ ಕರೆ ಸರಿ ಈ ಒಂದು ಲಕ್ಷ ತೆಗೀದನ್ನು ಕೊಡಲ ಒಟ್ಟಿಗೆ ಬುಧವಾರ ಬುಧವಾರ ಕೊಡಲಣ